ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಇವತ್ತು ಈ ಘಟನೆ ನೋಡಿ ಮನಸ್ಸಿಗೆ ತುಂಬ ಇದೆ ಸರ್ಕಾರಿ ಕೆಲಸ ಅಂದರೆ ದೇವ್ರ ಕೆಲಸ ನೊಂದವರಿಗೆ ಕಾನೂನು ಕಣ್ಣಿಗೆ ಕಾಣದಿರೋ ದೇವರು ಇವರ ರೂಪದಲ್ಲಿ ಇವರೊಂದು ಕಾಕಿ ಅರಕ್ಷಕರ ಒಂದು ಕಾಕಿ ಒಂದು ದೊಣ್ಣೆಯಿಂದ ನೊಂದವರಿಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆನೇ ದೇವರು ಅಂತ ನಮ್ಮ ಆರಕ್ಷಕರನ್ನ ನಾವು ನೆಮ್ಮಕೊಂಡಿದ್ದೀವಿ ಇಡೀ ಅದು ನೆಮ್ಕೊಂಡಿದೀವಿ ಅನ್ನೋದಕ್ಕಿಂತ ಮುಂಚೆ ಇತಿಹಾಸನೇ ಇದೆ ಕರ್ನಾಟಕದ ಪೊಲೀಸ್ ಅಂದ್ರೆ ಏನು ಅಂತ ಶಂಕರ್ನಾಗ ಅವ್ರು ತೋರಿಸಿದರೆ ರಾಜ್ಕುಮಾರ್ ಅವ್ರು ತೋರಿಸಿದರೆ ವಿಷ್ಣುವರ್ಧನ್ ಅವರು ತೋರಿಸಿದರೆ ಆ ಇವರೆಲ್ಲ ಮಹಾನೀಯರು ಮೇ ಒಳ್ಳೊಳ್ಳೆ ಚಿತ್ರ ನಟಗಳು ಚೆಕ್ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವ ರೀತಿ ಇರಬೇಕು ಅನ್ನೋದೊಂದು ಮಾರ್ಗದರ್ಶನವನ್ನು ತೋರಿಸಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಅರಮನೆ ನಗರ ನಮ್ಮ ಅರಮನೆಗಳ ನಗರ ರಾಜಮನೆತನದ ನಗರ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಒಲಿಯುತ್ತಿರುವ ನೆಲೆಸಿರುವಂಥ ಪವಿತ್ರವಾದಂಥ ಮೈಸೂರು ಹೃದಯ ಭಾಗದಲ್ಲಿರುವ ಕುವೆಂಪು ನಗರದಲ್ಲಿ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡುವಂಥ ರಾಧಾ ಅವರು ಯಾವುದೋ ಒಂದು ವಿಷಯಕ್ಕೆ ಹಣವನ್ನು ಲಂಚ ಪಡೆಯುವಂಥ ಸಂದರ್ಭದಲ್ಲಿ ಮಾನ್ಯ ಲೋಕಾಯುಕ್ತರ ಕೈಗೆ ಶಿಕ್ಕಾಕೊಂಡು ಅಳುತ್ತಾ ಇದ್ದಾರೆ ನಾವು ಹೇಳೋದು ನಿಮಗೆ ಆರಕ್ಷಕರೇ ಕೈ ಮುಗಿದು ಕೇಳ್ತಾ ಇದ್ದೀವಿ ದಯಮಾಡಿ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರೆಗೆ ಅಂತ ಗೊತ್ತಲ್ಲಪ್ಪ ಮೋಸ ಮಾಡೋರು ಎಷ್ಟು ಇನ್ಸ್ ಕಡೆ ಬರೆಯಕ್ಕೆ ಬದುಕಕ್ಕಾಗತ್ತೆ ಅನ್ಯಾಯ ಮಾಡಿದವರು ಮೋಸ ಮಾಡಿದವರು ಎಷ್ಟು ವರ್ಷ ಕಟ್ಟ ನ್ಯಾಯ ನೀತಿ ಧರ್ಮಕ್ಕೆ ಬೆಲೆ ಇಲ್ವಾ ಹೇಳಿ ನೀವು ಈ ರೀತಿ ಲಂ ಜನಗಳ ಹತ್ರ ಆ ಜನಗಳಿಗೆ ನ್ಯಾಯ ಕೊಡಿಸಿ ಎದೆ ಹಿಂಗೆ ಎದೆ ಉಬ್ಬಿಸ್ಕೊಂಡು ಲಾಟಿ ಹಿಡ್ಕೊಂಡು ಟೋಪಿ ಹಾಕೊಂಡು ಕಾಲು ಅಲ್ಲಾಡ್ಸ್ಕೊಂಡು ಡ್ಯೂಟಿ ಮಾಡ್ಬೇಕಾಗಿರ್ತಂಥವ್ರು ನೀವು ಇವತ್ತು ಲೋಕಾಯುಕ್ತರ ಕೈಗೆ ನೀವೇ ಲಂಚ ತಿಂದು ನೀವೇ ಅವೈಜ್ಞಾನಿಕವಾಗಿ ನೀವೇ ಈ ರೀತಿ ತಪ್ಪುದಾರಿಗೆ ಹೋದ್ರೆ ಕಾನೂನು ಏನು ಮಾಡ್ತದೆ ಹಾಗಾದ್ರೆ ಕಾನೂನು ಅಂಬೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಷ್ಟಪಟ್ಟು ತಂದ್ರಪ್ಪ ಸಂವಿಧಾನ ಆ ಸಂವಿಧಾನಕ್ಕೆ ಬೆಲೆ ಇಲ್ವಾ ಇವತ್ತು ನೀವು ಇದು ಸುಳ್ಳು ಸಾಬೀತು ಬೇರೆ ಏನಾದರೂ ಬೇರೆ ರೀತಿ ಏನಾದ್ರು ನಿಮಗೆ ಮೋಸ ಆಗಿದ್ರೆ ನೀವು ಯಾವ ಮುಖಾಂತರ ಹೋಗ್ಬೇಕು ಸಂವಿಧಾನದ ಮುಖಾಂತರ ಹೋಗ್ಬೇಕು ಅಧಿಕಾರದಲ್ಲಿ ಇದ್ದಾಗ ಏನು ಮಾಡ್ತಾ ಇದ್ರಿ ಸಂವಿಧಾನ ವಿರೋಧಿ ಕೆಲಸ ಮಾಡ್ತಾ ಇದ್ರಿ ಯಾಕೆ ಎಷ್ಟು ಹಣ ಗಳಿಸ್ಬೇಕು ನೀವು ಏನು ಮಾಡ್ಬೇಕು ನೀವು ನೀವು ಸಂಪಾದನೆ ಮಾಡಿದ್ರೆ ನಿಮ್ಮ ಮಕ್ಳು ಹೋದರ್ಸ್ರಪ್ಪ ನಿಮ್ಮ ಮಕ್ಕಳನ್ನ ಒಂದು ಒಳ್ಳೆ ಉನ್ನತವಾದ ಮಟ್ಟದಲ್ಲಿ ಸೇರಿಸಿ ಒಂದು ಉನ್ನತವಾದ ಸ್ಥಾನ ಕೊಡಿಸಿ ಅದ್ಬಿಟ್ಬಿಟ್ಟು ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ ನಿಮಗೆ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮೂಳು ಮಕ್ಕಳಿಗೆ ಉಡ್ದಿರೋ ಮಕ್ಕಳಿಗೆ ಯಾರ್ಯಾರ್ಗೂ ಹುಟ್ಟಿರೋ ಮಕ್ಕಳಿಗೆ ಯಾರ್ಯಾರಿಗೂ ದಾನ ಧರ್ಮ ಮಾಡೋಕ್ಕೆ ಈ ದ ಅಡ್ಡದಾರಿಯಲ್ಲೂ ಹೋಯ್ತಾ ಇದ್ರ ರಾಜಕಾರಣಿಗಳು ಅಷ್ಟೇ ಬ್ರ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಅಂತ ಹೇಳ್ಕೊಳ್ಳೋರು ಅಷ್ಟೇ ದಯಮಾಡಿ ನಿಮಗೆ ಕೈ ಮುಗಿತೀನಿ ಮುಂದಿನ ನಮಗೆ ಪೊಲೀಸ್ ಒಂದು ಒಳ್ಳೆ ಅಭಿಮಾನ ಇದೆ ಇವತ್ತು ನಮ್ಮ ಮೈಸೂರಿನಲ್ಲಿ ನಮ್ಮ ಕಂಡ್ರೆ ಎದ್ದಂಥ ಪೊಲೀಸ್ನವರು ಯಾವ ರೀತಿ ಗೌರವ ಸಲ್ಲಿಸ್ತಾರೆ ಅಂದ್ರೆ ಆ ಗೌರವಕ್ಕಾದ್ರೂ ನಮಗೆ ಮಾನ್ಯತೆ ಬೇಡವಾ ಹೇಳಿ ಆ ಗೌರವನ ನಮ್ಮ ನಂಬಿಕೆ ಹುಷಿ ಮಾಡಿಬಿಟ್ರೆ ಮುಂದೆ ನಿಮ್ಮ ಮಕ್ಕಳ ಕಥೆ ಏನಾಗ್ಬೋದು ಇನ್ನು ಮುಂದಿನ ದಿನಗಳಲ್ಲಿ ಆರಾಕ್ಷಕರಿಗೆ ಒಂದು ಗೌರವ ಇದೆ ಪೊಲೀಸ ಏನು ಅಂತ ಇತಿಹಾಸ ಇದೆ ನೀವು ಈ ರೀತಿ ಅಡ್ಡದಾರಿಯಲ್ಲಿ ಆ ಬೆಲೆ ಎದ್ ಇದ್ದು ಎದ್ದು ಇದ್ದು ಅಂತ ಮಾಡಿದ್ರೆ ಇದು ಯಾರಿಗೂ ಉಳಿಗಾಲವಿಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಆರಕ್ಷಕರು ಯಾರೇ ಆಗಲಿ ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟ ಕಂಟ ಕೆಲಸ ಮಾಡಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳದಿಂದ ಇಂತ ಘಟನೆಗಳು ನೋಡಿ ನಮಗೆ ಸಹಿಸಕ್ಕಾಗ್ತಾ ಇಲ್ಲ ಪ್ರಾಮಾಣಿಕವಾಗಿ ಒಳ್ಳೆ ಕೆಲಸ ಮಾಡಿ ನೊಂದೋರ್ ಪಾಲ್ಗೆ ನೀವು ಭಗವಂತನಾಗಿ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ ಆಮೇಲೆ